ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವಾಗ ನಾನು ಕಡುಬು ಮಾಡ್ಕೊತ ಇದ್ದೀನಿ. ಕಡುಬು ಅಂದರೆ ಬೆಳಗಿನ ತಿಂಡಿಗೆ. ಅದಕ್ಕೆ ಏನೇನು ಬೇಕು ಅಂದರೆ, ತಂಗಳನ್ನ ಇದ್ದರೂ ಪರವಾಗಿಲ್ಲ, ಬಿಸಿ ಅನ್ನ ಆದರೂ ಅಡ್ಡಿಲ್ಲ. ಅನ್ನ ಇದು ತೊಳೆದು ನೆರಳಲ್ಲೇ ಒಣಸಿರೋ ಅಕ್ಕಿ ಪೌಡ್ರು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಅಂದರೆ ರವೆ ರವೆ ಥರ ಇರಬೇಕು, ಮಿಕ್ಸಿಯಲ್ಲೇ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಸ್ವಲ್ಪ ಉಪ್ಪು, ಇದಕ್ಕೆ ಒಂದು ಒಂದೇ ಒಂದು ಸ್ಪೂನಷ್ಟು ಮೆಂತ್ಯ ಹುರಿದು ಇದು ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ಮೆಲ್ ಇರುತ್ತೆ, ಗರ ಪರಿಮಳ ಬರ್ತಾ ಇರುತ್ತಂತ. ಅಷ್ಟೇ. ಇವು ಫಸ್ಟ್ ಅನ್ನ ಹಾಕೋತೀನಿ ಇದಕ್ಕೆ ಕುಕ್ಕರಿಗೆ. ಏನು ಜಾಸ್ತಿ ಕಷ್ಟ ಇಲ್ಲ, ನಾನು ಜಾಸ್ತಿ ಮಾಡಬೇಕು, ಅದಕ್ಕೆ ಜಾಸ್ತಿ ಅನ್ನ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇದರಲ್ಲಿ ಹಾಕಿದ ಅನ್ನನ ಸ್ವಲ್ಪ ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಒಂದೇ ಸರಿ ಹಾಕಬೇಕು. ಒಂದಿಷ್ಟು ಹಾಕೊಂತೀನಿ, ನಾನು ಕೈಯಲ್ಲಿ ಹಾಕಿ ಅಭ್ಯಾಸ ಜಾಸ್ತಿ ಉಪ್ಪು ಹಾಕಿ ಕೈಯಲ್ಲಿ ಹಾಕ್ತಿದ್ದೀನಿ. ಇಷ್ಟು ಉಪ್ಪು ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕಬೇಕು, ಒಂದೆರಡು ಗ್ಲಾಸಷ್ಟು ನೀರು. ಇಷ್ಟು ನೀರು ಹಾಕಿದ್ರೆ ಇಷ್ಟು ಅನ್ನ ಹಾಕಿದ್ದೀನಿ. ನಿಮ್ಗೆ ಅಳತೆ ತಕ್ಕಂಗೆ ನೀರು ಅನ್ನ ಹಾಕೊಬೋದು. ನಾನು ಜಾಸ್ತಿ ಮಾಡ್ತಿದ್ದೀನಿ, ಮುಕ್ಕಾಲು ಕೆ ಜಿ ಹಿಟ್ಟು ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಅನ್ನ ಹಾಕ್ಕೊಂಡಿದ್ದೀನಿ. ಅನ್ನ ಹಾಕ್ತೇನೂ ಹಂಗೆ ಮಾಡ್ಬೋದು. ಇದು ನಮ್ಮ ಸೈಡೆಲ್ಲ ಅರೆಗುಂಡು ಕಡುಬು ಅಂತಾರೆ ಇದಕ್ಕೆ. ಇದು ಸ್ವಲ್ಪ ಕುದಿಯುವಾಗ ಹಿಟ್ಟು ಹಾಕಿ ತಿರುಗಿಸ್ಬೇಕು. ಒಂದು ಐದು ನಿಮಿಷ ಮುಚ್ಚಿಡ್ತೀನಿ. ಈ ಥರ ಕಡುಬು ಮಾಡಿ ತೋರಿಸ್ತೀನಿ, ಸೂಪರಾಗಿ ಬರುತ್ತೆ. ಐದು ನಿಮಿಷ ಬಿಸಿ ಆಗಲಿ, ಕುದಿ ಬಂದ ತಕ್ಷಣ ಇದು ಹಾಕಿ ತಿರುಗಿಸೋಣ. ನೋಡಿ ಫ್ರೆಂಡ್, ಇವಾಗ ಕುದೀತಾ ಇದೆ. ಅಷ್ಟೇ ಅಂದರೆ ಸಾಕು. ಸ್ವಲ್ಪ ಹಿಟ್ಟು ಹಾಕೊಳ್ಳೋದಾದ್ರೆ ಇಷ್ಟೆಲ್ಲ ಅನ್ನನೂ ಬೇಕಾಗಿರಲ್ಲ, ನೀರು ಹಾಕೋ ಬೇಕಾಗಿರಲ್ಲ. ನೀವು ಹಿಟ್ಟು ಹಾಕ್ಕೊಂಬಿಡ್ತೀನಿ ಅಷ್ಟೇ. ರವೆ ಥರ ಇಡ್ಲಿಗೆ ಪೌಡ್ರ್ ಮಾಡ್ಕೊತೀವಿ ಆ ಥರ ಅಷ್ಟೇ. ಇದನ್ನು ಹಾಕಿ ಸ್ವಲ್ಪ ಮುದ್ದೆ ಥರ ಹಿಂಗೆ ತಿರ್ಸ್ಬೇಕು. ಮುದ್ದೆ ಹೆಂಗೆ ಮಾಡ್ಕೊತೀವಿ ಆ ಥರ ತಿರ್ಸ್ಬೇಕು. ಮುದ್ದೆ ಬೆಂದಷ್ಟೇನು ಬೇಯೋದು ಬೇಡ ಅದಕ್ಕೆ. ಹಿಟ್ಟೆಲ್ಲ ಅನ್ನೋದ್ರೊಳಗೆ ಸ್ವಲ್ಪ ಮಿಕ್ಸಾಗಿ ಸ್ವಲ್ಪ ಬಿಸಿ ಥರ ಆಗಿ, ಬಿಸಿ ಆದಂಗಾಗಿ ಸ್ವಲ್ಪ ಕುದಿಯೋ ಥರ, ಅಂದರೆ ಕುದಿಯಲ್ಲ ಅದು, ನೀರಿಲ್ಲ ಅದ್ರಾಗೆಲ್ಲ ಎಳ್ಕೊಂತು. ಇಷ್ಟ ಆದರೆ ಸಾಕು.
ಹ್ಞೂ ಸಾಕು. ಇವಾಗ ಇದು ಐದು ನಿಮಿಷ ಹಾಗೆ ಚಿಕ್ಕದಾಗಿ ಮಾಡಿ, ಸ್ಲೋ ಚಿಕ್ಕದಾಗಿ ಮಾಡಿದ್ದೀನಿ. ಗ್ಯಾಸು ಸಣ್ಣ ಮಾಡಿದ್ದೀನಿ. ಒಂದು ಐದು ನಿಮಿಷ ಅದರಲ್ಲೇ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಐದು ನಿಮಿಷ ಆಯಿತು. ಇವಾಗ ಅಷ್ಟೊಂದು ಬಿಸಿ ಇಲ್ಲ, ನಾನು ಸಣ್ಣ ಮಾಡಿ ಆಫ್ ಮಾಡಿದೆ ಆವಾಗ. ಇವಾಗಷ್ಟೇ ಇದನ್ನು ತೆಗೆದ್ಬಿಟ್ಟು ಕಡುಬು ಮಾಡಿ ಇಡೋದು. ಹೇಗಿರುತ್ತೆ, ಜಾಸ್ತಿ ಏನು ಬೆಂದಿರಲ್ಲ ಇದರಲ್ಲಿ. ಆಮೇಲೆ ನಾವು ಕಡುಬು ಮಾಡಿ ಈ ಥರ ಕಡುಬು ಮಾಡ್ಕೊಬೇಕು. ಮಾಡ್ತೀನಿ ಹೀಗೆ ಚೆನ್ನಾಗಿ ಅಂಟಾಗಿ ಬಂತು ನೋಡಿರಿ, ಚೆನ್ನಾಗಿ ಬರುತ್ತೆ ಇದು. ನಾನು ಈ ಅಕ್ಕಿ ಪುಡಿ ಪೌಡ್ರ್ ಮಾಡ್ಕೊಂಡಿದ್ದು ಸೊಸೈಟಿ ಅಕ್ಕಿ ತೊಳೆದು ಮನೆ ಒಳಗೆ ಒಣಸ್ಕೊಂಡಿದ್ದೆ. ಜಾಸ್ತಿ ಹೊತ್ತೇನು ಬೇಡ, ಅರ್ಜೆಂಟ್ ಮಾಡ್ಬೋದು, ದಿಢೀರಂತ ಮಾಡ್ಬೋದು. ಇದು ಅರ್ಧ ಗಂಟೆ ಒಣಸ್ಕೊಂಡಿದ್ದೆ ಅಷ್ಟೇ. ಆಮೇಲೆ ತೆಗ್ದು ಮಿಕ್ಸಿಯಲ್ಲಿ ಹಾಕಿ ಇಡ್ಲಿ ರವೆ ಥರ ಪೌಡ್ರ್ ಮಾಡ್ಕೊಂಡಿದ್ದೆ. ಇದಕ್ಕೆ ಒಂದು ಸ್ಪೂನ್, ಅರ್ಧ ಸ್ಪೂನಷ್ಟು ಮೆಂತ್ಯ ಹುರಿದು ಪೌಡ್ರ್ ಮಾಡ್ಕೊಬೇಕು. ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೆಂತ್ಯ ಸ್ಮೆಲ್ ಪರಿಮಳ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಂಗೆ ಮಾಡ್ಕೋಬೇಕು. ಎಷ್ಟು ಅಂಟು ಅಂಟು ಬಂತು ನೋಡಿರಿ, ಚೆನ್ನಾಗಿರುತ್ತೆ ಇದೆ. ಇದು ನಮ್ಮೂರಲ್ಲೆಲ್ಲ ಅಂದರೆ ಸಿರ್ಸಿ ಸಿದ್ದಾಪುರ ಸೈಡು ಆರೆಗುಂಡೆ ಕಡುಬು ಅಂತಾರೆ ಇದಕ್ಕೆ. ಆರೆಗುಂಡೆ ಅಂದರೆ ಈ ಕಡುಬು ಇರುತ್ತೆ ಯಾವ ಥರ ಅಂದರೆ ರುಬ್ಬ ಕಲ್ಲು ಥರ ಹಿಂಗೆ ಗುಂಡು ಕಲ್ಲು ಥರ ಇರುತ್ತೆ, ಅದಕ್ಕೆ ಆರೆಗುಂಡೆ ಅಂತ ಕರೆಯೋದು ಕರೀತಾರೆ. ಇದು ಮಂಗಳೂರು ಸೈಡೆಲ್ಲ ಪುಂಡಿ ಅಂತಾರೆ ಇದಕ್ಕೆ. ಸ್ವಲ್ಪ ಅಂಟಾದರೆ ಕೈ ನೀರು ಮುಟ್ಕೊಂಡು ಮಾಡ್ರೆ ಆಯ್ತು ಅಷ್ಟೇ. ನೋಡಿ ಫ್ರೆಂಡ್, ಆರೆಗುಂಡೆ ಅಂದರೆ ಆರೆಗುಂಡೆ ಥರನೇ ಇದೆ, ಗುಂಡು ಕಲ್ಲು ಥರನೇ ಚೆನ್ನಾಗಿ ಬಂತು. ಹೀಗೆ ಎಲ್ಲ ಮಾಡಿಟ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋದು ತೋರಿಸ್ತೀನಿ ನಾನು. ಹ್ಞೂ ನೋಡಿ ಫ್ರೆಂಡ್, ಆಯಿತು ಎಲ್ಲ. ಇವಾಗ ಕಡುಬು ಮಾಡಿ ಇವಾಗ ಒಲೆ ಮೇಲೆ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಬೇಕು. ನೀರು ಹಾಕಿದ್ದೀನಿ ಒಂಚೂರು ಇಡ್ಲಿ ಪಾತ್ರೆಯಲ್ಲಿ. ಇಡ್ಲಿ ಆವಿ ಮೇಲೆ ಬೇಯಿಸ್ಕೊಂಡಂಗೆ ಆವಿ ಆವಿ ಮೇಲೆ ಇಪ್ಪತ್ತೈದು ನಿಮಿಷ ಬೇಯಿಸ್ಬೇಕಿದು. ಎಲ್ಲ ಜೋಡಿಸ್ಕೊತೀನಿ.
ಕಡುಬು ರೆಡಿ ಆಗುತ್ತೆ. ಚೆನ್ನಾಗಿ ಇಪ್ಪತ್ತೈದು ನಿಮಿಷ ಬೇಯಬೇಕು. ನೋಡಿ ಫ್ರೆಂಡ್ಸ್, ಇಪ್ಪತ್ತೈದು ನಿಮಿಷ ಆಯಿತು, ಬೆಂದಿದೆ. ಹಾಂ, ಬೆಂದಿದೆ. ಇಪ್ಪತ್ತೈದು ನಿಮಿಷ ಆಯಿತು, ಬೆಂದಿದೆ ಅದು. ಸ್ಟವ್ ಆಫ್ ಮಾಡ್ಕೊತೀನಿ. ಚೆನ್ನಾಗಿ ಬಂದಿದೆ ನೋಡಿ, ಬಿಸಿ ಇರುತ್ತೆ, ನಿಧಾನಕ್ಕೆ ತೆಗಿಬೇಕು. ಅವರೆಕಾಯಿ ಸಾರಿಗೆ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸು, ಧನಿಯಾಕಾಳು, ಅರ್ಧ ಸ್ಕ್ರೂನಷ್ಟು ಜೀರಿಗೆ, ಅರ್ಧ ಸ್ಕ್ರೂನಿಗಿಂತನೂ ಕಡಿಮೆ ಇದು ಗಸಗಸೆ ಮತ್ತು ಇದು ಸೋಂಪು ಪುಡಿ, ಸೋಂಪು ಹಾಕಿದ್ದೀನಿ. ಒಂದೇ ಒಂದು ಚಕ್ಕೆ, ಎರಡು ಲವಂಗ ಹಾಕಿದ್ದೀನಿ ಇಷ್ಟೇ. ತೆಂಗಿನಕಾಯಿ ಹಾಕೊತ ಇದ್ದೀನಿ. ಇದು ಕಡುಬಿಗೆ ಸಾರು ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕೊತಿದ್ದೀನಿ. ಮತ್ತು ಒಂದು ಚೂರು ಚೂರು ಹುಣಸೆಹಣ್ಣು ಹಾಕೊತೀನಿ. ಇದು ಮಿಕ್ಸಿ ಮಾಡ್ಕೊಂಡು ಇಟ್ಕೊತೀನಿ. ಫ್ರೆಂಡ್ಸ್, ಕಡುಬಿಗೆ ಸಾರು ಮಾಡ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಂಡೆ, ಎಣ್ಣೆ ಬಿಸಿ ಆಯಿತು. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಒಂದು ಸ್ವಲ್ಪ ಚೂರೇ ಚೂರು ಶುಂಠಿ ಚಿಕ್ಕ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕಡುಬು ಚಟ್ನಿಗಿಂತ ಸಾರು ಚೆನ್ನಾಗಿರುತ್ತೆ ಈ ಥರ ಕಡುಬು. ಅಂತ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಬೇಗ ಬರಲಿ ಅಂತ. ಒಂದು ಟೊಮೊಟೊ, ಅವರೆಕಾಯಿ ತೊಳೆದಿಟ್ಕೊಂಡಿದ್ದೀನಿ. ಹಿಚ್ಕಿದ ಬೇಳೆ ಅಲ್ಲ ಇದು, ಹಂಗೆ ಬಿಡಿಸಿರೋದು, ಸಿಪ್ಪೆ ತೆಗೆದಿರೋದು. ನೀರು ಇಟ್ಕೊಂಡಿದ್ದೀನಿ. ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ತರಕಾರಿನೂ ಹಾಕ್ತೀನಿ. ಒಂದು ಆಲೂಗಡ್ಡೆ ಇದೆ ಚಿಕ್ಕದು, ಒಂದು ಕ್ಯಾರೆಟ್, ನಾಲ್ಕು ಬೀನ್ಸ್ ಹಾಕಿದ್ದೀನಿ ಅಷ್ಟೇ. ಇದು ಒಂದು ಐದು ನಿಮಿಷ ಬೇಯಬೇಕು ಫ್ರೆಂಡ್ಸ್. ಮಸಾಲೆ ಹಾಕೋಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಡ್ತೀನಿ, ಬೇಯಲಿ ಐದು ನಿಮಿಷ.
ಐದು ನಿಮಿಷ ಬೇಯಬೇಕದು. ನೋಡಿ ಫ್ರೆಂಡ್, ಇವಾಗ ಬೇಯ್ತಾನೆ ಐದು ನಿಮಿಷ ಆಯಿತು, ಚೆನ್ನಾಗಿ ಬೆಂದಿದೆ ತರಕಾರಿ ಅವರೆಕಾಯಿ ಎಲ್ಲ. ಮಸಾಲೆ ಆವಾಗಲೇ ರುಬ್ಬಿಟ್ಕೊಂಡಿದ್ನಲ್ಲ ಆವಾಗಲೇ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ತಾಯಿದ್ದೀನಿ ಈಗ ಸಾರಿಗೆ. ಈ ಥರ ಸಾರು ಮಾಡ್ಕೊಂಡ್ರೆ ಕಡ್ಬಿಗೆ ಚೆನ್ನಾಗಿರುತ್ತೆ. ಉಪ್ಪು ಆವಾಗಲೇ ಸ್ವಲ್ಪ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಬೇಕಾದರೆ ರುಚಿಗೆ ತಕ್ಕಷ್ಟು ಹಾಕ್ಕೊಬೇಕು. ನೀರು ಹಾಕ್ತೀನಿ ಸ್ವಲ್ಪ, ಇಷ್ಟು ಗಟ್ಟಿ ಬೇಡ. ಐದು ನಿಮಿಷ ಆಯಿತು ಫ್ರೆಂಡ್ಸ್, ಸಾರು ಚೆನ್ನಾಗಿ ಕುದ್ದಿದೆ, ಕಲರ್ ಬಂದಿದೆ ನೋಡಿರಿ, ಎಣ್ಣೆ ಬಿಟ್ಟಿದೆ. ಈ ಥರ ಆದರೆ ಚೆನ್ನಾಗಿ ಕುದ್ದಿದೆ ಸಾರು ಅಂತ. ಕಡ್ಬಿಗೆ ಸಾರು ಚೆನ್ನಾಗಿರುತ್ತೆ ಈ ಥರ. ಕಡುಬಿನ ಸಾರು ರೆಡಿ. ನೋಡಿ ಫ್ರೆಂಡ್, ಬಿಸಿ ಬಿಸಿ ಅರೆಗುಂಡೆ ಕಡುಬು ಅವರೆಕಾಯಿ ಸಾಂಬಾರು ಸೂಪರಾಗಿ ಬಂದಿದೆ. ನೀವು ಮಾಡಿ ನೋಡಿ, ಟೇಸ್ಟ್ ನೋಡಿ, ಮತ್ತು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.